ಸರ್, ನಿಮ್ಮ ಹೆಸರು?
ನನ್ನ ಹೆಸರು ದರ್ಶನ್ ಅಂತ ಸರ್.
ಏನು ಮಾಡ್ಕೊಂಡಿದ್ರು?
ನಾನು ಅಗ್ರಿಕಲ್ಚರಲ್ಲಿ ಕೆಲಸ ಮಾಡ್ತಾಯಿದ್ದೀನಿ.
ಸೊ Lokhsabha ಎಲೆಕ್ಷನ್ ಬಂದಿದೆ, ಗೊತ್ತಲ್ಲ?
ಹೌದು ಸರ್.
ಯಾರು ಕ್ಯಾಂಡಿಡೇಟ್ ನಿಮ್ಮ ಕ್ಷೇತ್ರಕ್ಕೆ?
ನಮ್ಮ ಇದಕ್ಕೆ Kageri ಅವ್ರು ನಿಂತಿದ್ದಾರೆ ಇವಾಗ.
Kageri ಅವ್ರ ಬಗ್ಗೆ ಹೇಳೋದಾದ್ರೆ?
Kageri ಅವರು ಇಷ್ಟು ವರ್ಷ ಅಂದರೆ ಕೆಲಸ ಕಾಣ್ತಿಲ್ಲ, ಕೆಲಸ ಮಾಡಿದ್ದಾರೆ ಇನ್ನು. ಅಂದರೆ ಇವಾಗ ಅವಕಾಶ ಒಂದು ಸಿಕ್ಕಿಲ್ಲ ಅವರಿಗೆ ಸಿರ್ಸಿಲಿ. ಇವಾಗ ಮತ್ತು ಕಾರವಾರ ಡಿಸ್ಟಿಕಲ್ಲಿ ನಿಂತಿದ್ದಾರೆ. ಅವರಿಗೆ ನಮ್ಮ ಓಟ್ ಅವರಿಗೆ.
BJP.
BJPಗೆ vote.
Anjali Nimbalkar ಕಾಂಗ್ರೆಸ್ಸಿಂದ ನಿಂತಿದ್ದಾರೆ, ಅವ್ರ ಬಗ್ಗೆ?
ಅವ್ರ ಬಗ್ಗೆ ನಾವು ಅವರ ಹೆಸರೇ ಕೇಳಿಲ್ಲ, ಇದೇ ಫಸ್ಟ್ ಟೈಮ್ ಕೇಳಿದ್ದು. ಅಂದರೆ ನಮ್ಮ Kageri ಕೆಲಸ ಮಾಡಿಕೊಡ್ತಾರೆ ಅಂತ ನಂಬಿಕೆ ನಮಗಿದೆ, ಅವರಿಗೆ ಓಟ್ ಕೊಡ್ತೀವಿ ಅಂತ.
ನಿಮ್ಮದು ಊರಲ್ಲೆಲ್ಲ ಜನರ ಒಲವು ಹೆಂಗಿದೆ, ಯಾರ ಪರ ಇದೆ?
ಎಲ್ಲ BJP ಪರನೇ ಇದೆ.
ಒಂದು ಸೈಡಾ?
ಒಂದು ಸೈಡ್ BJP.
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಸಂತೋಷ್ ನಾಯ್ಕ್ ಅಂತ, ಉಂಚಳ್ಳಿ ನಿವಾಸಿಯಾಗಿರ್ತೇನೆ. ಈಗ Lokhsabha ಚುನಾವಣೆ ಭಾಳ ಹತ್ತಿರ ಬರ್ತಾ ಇದೆ, ಹತ್ತಿರ ಬಂದಿದೆ, ಡೇಟ್ ಕೂಡ ಅನೌನ್ಸ್ ಆಗಿದೆ. ಹಾಗೆ Kageri ಕೂಡ ನಮ್ಮ MP ಕ್ಷೇತ್ರಕ್ಕೆ Uttara Kannada ದಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ BJP ಕಡೆಯಿಂದ. ಹಾಗಾಗಿ ನಾವು ಮೂರನೇ ಬಾರಿ ನಾವು ಮೋದಿಯನ್ನು ಗೆಲ್ಲಿಸಬೇಕು. ಹಾಗಾಗಿ ನಮ್ಮ VishweshwarHegdeKageri ಅವರನ್ನು ಅತಿ ಬಹುಮತದಿಂದ ನಾವು ಗೆಲ್ಲಿಸಬೇಕಾಗಿದೆ. ಹಾಗೂ ನಾವು ದೇಶದ ಅಭಿವೃದ್ಧಿಗಾಗಿ ಎಲ್ಲ ಸೇರಿ ಒಂದಾಗಿ ನಾವು ಅತ್ಯಂತ ಬಹುಮತದಿಂದ ನಾವು ಗೆಲ್ಲಿಸಬೇಕಾಗಿ ಜನರಲ್ಲಿ ಕೂಡ ವಿನಂತಿ ಮಾಡ್ತೇನೆ. ನಮಸ್ಕಾರ.